ಆಮೇಲೆ ಇಷ್ಟು ವರ್ಷಗಳ ಮೇಲೆ ನಾಮಫಲಕ ಕನ್ನಡದಲ್ಲಿರಬೇಕು ಅಂತ ಕೇಳೋದಿದೆಯಲ್ಲ, ಅದೇನೇ ಈ ಕರ್ನಾಟಕ ಸಂಭ್ರಮ ಅಂತ ಆಚರಿಸ್ತಿರೋ ಸಂದರ್ಭದಲ್ಲಿ ನಾವೆಲ್ಲ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿರೋ ಸಂಗತಿ ಮತ್ತು ನಾಚಿಕೆಗೇಡಿನ ಸಂಗತಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಂಗೆ ಕೇಳಬೇಕಾದಂಥ ಅಗತ್ಯ ಸೃಷ್ಟಿ ಮಾಡಿದ್ದು ನಾಚಿಕೆಗೇಡು, ಕೇಳೋದಲ್ಲ. ಅಂಥದ್ದೊಂದು ಅಗತ್ಯ ಸೃಷ್ಟಿಯಾಗದೇ ಇರೋಕೆ ಈಗಾಗಲೇ ನೋಡ್ಕೋಬೇಕಾಗಿತ್ತು. ಆಮೇಲೆ ಕರ್ನಾಟಕ ಸಂಭ್ರಮವನ್ನು ಆಚರಿಸ್ತಿರೋ ಈ ದಿನಗಳಲ್ಲಿ ಬೋರ್ಡ್ಗಳಲ್ಲೆಲ್ಲ ಕನ್ನಡ ಅಗ್ರಸ್ಥಾನದಲ್ಲಿರಬೇಕು ಅನ್ನೋದಿದೆಯಲ್ಲ, ಅದನ್ನು ಕಡ್ಡಾಯವಾಗಿ ಎಲ್ಲ ಕಡೆ ಪರಿಶೀಲಿಸಬೇಕು. ಒಂದು ತಿಂಗಳೊಳಗಡೆ ಇಡೀ ಕರ್ನಾಟಕದಲ್ಲಿ ಕನ್ನಡ ನಾಮಫಲಕಗಳಿರುವಾಗ ನೋಡ್ಕೋಬೇಕು. ಅದು ಸರ್ಕಾರದ ಬದ್ಧತೆ ಆಗಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ.
ಸರ್, ಕನ್ನಡ ನೆಲ ಜಲದ ವಿಚಾರದಲ್ಲಿ ಹಿಂದೆ ಮಾತಾಡ್ತಿದ್ದು, ಹಿಂದೆ ಹೋರಾಟ ಮಾಡ್ತಿದ್ದಂಥ ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು ಸ್ವಲ್ಪ ಕಡಿಮೆ ಆಗಿದ್ದಾರೆ ಸರ್. ಸಾಹಿತಿಗಳು ಕೂಡ ಈ ವಿಚಾರಗಳಲ್ಲಿ ತುಟಿ ಬಿಚ್ತಾ ಇಲ್ಲ, ಬೀದಿಗಿಳೀತಾ ಇಲ್ಲ ಸರ್.
ಇಲ್ಲ, ಆಂದೋಲನಗಳು ನಡೆದಾಗೆಲ್ಲನೂ ಅವರು ಬೆಂಬಲ ಕೊಡ್ತಾ ಬಂದಿದ್ದಾರೆ. ವಾಸ್ತವವಾಗಿ ಆಂದೋಲನಗಳು ನಡೆದಾಗ ಸಾಹಿತಿಗಳನ್ನು ಒಳಗೊಳ್ಳಬೇಕಾಗಿರೋದು ಇದೆಯಲ್ಲ, ಒಳಗೊಳ್ಳಬೇಕಾಗಿರೋದು ಬಹಳ ಮುಖ್ಯ. ಆದರೆ ಅದು ಬರೀ ಸಾಹಿತಿಗಳಿಗೆ ಸಂಬಂಧಪಟ್ಟಿದ್ದಲ್ಲ. ಹಾಗೆ ನೋಡಿದರೆ ನಮ್ಮ ಎಲ್ಲ ಚಳುವಳಿಗಳು, ಬಹುಶಃ ರೈತ ಚಳುವಳಿ ಒಂದನ್ನು ಹೊರತುಪಡಿಸಿದರೆ ಬಹುಪಾಲು ಚಳುವಳಿಗಳು ಈಗಾಗಲೇ ಒಂದು ಒಂದು ರೀತಿಯಲ್ಲಿ ಕ್ಷೀಣವಾಗ್ತಿವೆ. ಆದರೆ ಚಳುವಳಿಗಳು ನಿಂತಿಲ್ಲ, ಅಲ್ಲಲ್ಲೇ ಬಿಡಿಬಿಡಿಯಾಗಿ ನಡೀತಿವೆ. ಒಂದು ಸಮಗ್ರವಾದ ಕಾರ್ಯಸೂಚಿಯ ಆಧಾರದ ಮೇಲೆ ಚಳುವಳಿಯೊಂದು ನಡೆದಾಗ ಹಿಂದೆ ಹೇಗೆ ಸಾಹಿತಿಗಳು, ಕಲಾವಿದರು ಎಲ್ಲ ಭಾಗವಹಿಸ್ತಾ ಇದ್ರೋ ಅಂಥದ್ದೊಂದು ಕರೆ ಕೊಟ್ಟಾಗ ಸಾಹಿತಿಗಳು, ಕಲಾವಿದರು ಭಾಗವಹಿಸ್ತಾ ಭಾಗವಹಿಸ್ತಾರೆ. ಭಾಗವಹಿಸೋದಕ್ಕೇನು ಹಿಂಜರಿಕೆ ಇಲ್ಲ. ಆದರೆ ಒಟ್ಟಾರೆ ಚಳುವಳಿಯ ವಾತಾವರಣ ಇದೆಯಲ್ಲ, ಅದನ್ನು ನಿರ್ಮಾಣ ಮಾಡಬೇಕಾದ್ರೆ ಒಂದು ಸಮಗ್ರವಾದಂಥ ಕಾರ್ಯಸೂಚಿ ಬೇಕು, ಸಮಾಲೋಚನೆ ಬೇಕು, ಅವ್ರನ್ನ ಒಳಗೊಳ್ಳೋ ಅಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು.
ಸರ್, ಈಗ ಹೋಮ್ ಮಿನಿಸ್ಟರ್ ಭೇಟಿಯಾಗಿದ್ದೀರಿ, ಸಾಹಿತಿಗಳಿಗೆ ಬೆದರಿಕೆ ಬಂದಿದ್ದ ವಿಚಾರ ಅದು ತನಿಖೆ ಆಗ್ತಾ ಇದೆ. ಸೊ ಏನು ಅಪ್ಡೇಟ್ಸ್ ಇದೆ, ಏನಾದ್ರು ಮಾತಾಡಿದ್ರ ಸರ್?
ಇಲ್ಲ, ಬೆದರಿಕೆ ಆಗ್ತಿರೋದ್ರ ಬಗ್ಗೆ ಈಗಾಗಲೇ ಬಂಧನ ಮಾಡಿದ್ದಾರೆ. ಅಂಥ ಬೆದರಿಕೆಯನ್ನು ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ನಾನು ಅನುಭವಿಸಿದ್ದೇನೆ. ಆ ಬಂಧನ ಮಾಡಿದರೆ ಅದು ತೀವ್ರಗತಿಯಲ್ಲಿ ನಡೀತಾ ಇದೆ. ಆ ಬಂಧನ ಆದ ನಂತರದಲ್ಲಿ ಬೆದರಿಕೆ ಪತ್ರಗಳು ಬರೋದು ಸದ್ಯಕ್ಕಂತೂ ನಿಂತೋಗಿದೆ. ಅದು ಕಾಯಮಾಗಿ ನಿಂತೋಗ್ಬೇಕು ಅನ್ನೋದಷ್ಟೇ ನಮ್ಮ ಆಶಯ ಅಷ್ಟೇ.
ಸೊ ಇವತ್ತು ಭೇಟಿಯಾಗಿದ್ದೇನು ಉದ್ದೇಶ ಸರ್ ಹೋಮ್ ಮಿನಿಸ್ಟರ್?
ಇಲ್ಲ, ನನ್ನ ವೈಯಕ್ತಿಕ ಕೆಲಸಕ್ಕೆ ನನ್ನ ಸ್ನೇಹಿತರು ಅವರು, ಹಾಗಾಗಿ ನಾವು ಭೇಟಿ ಆಗ್ತಿರ್ತೀವಿ.
Okay okay
ಅವ್ರು ನಮ್ಮ ಮನೆಗೆ ಬರ್ತಿರ್ತಾರೆ, ನಾನು ಅವ್ರ ಮನೆಗೆ ಹೋಗ್ತಿರ್ತೀನಿ. ನಾಡದ್ದು ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಇಬ್ಬರು ಒಟ್ಟಿಗೆ ಭಾಗವಹಿಸ್ತಾ ಇರ್ತೇವೆ. ಹಾಗಾಗಿ ಸೌಹಾರ್ದದ ಭೇಟಿ ಯಾವಾಗಲೂ ನನಗೂ ಅವ್ರಿಗೂ ಇದ್ದೇ ಇರುತ್ತೆ. ಗೃಹ ಮಂತ್ರಿಗಳು ನನ್ನ ಗೃಹದ ಮಂತ್ರಿಗಳು ಹೌದು.
okay sir.
Okay, thank you.
Sir sir ಒಂದು ನಿಮಿಷ ಸರ್. ಸರ್
ಸರ್, ಏನು?
ಸರ್ ಒಂದೇ
Sir, one second sir. Sudhir.
Shekhar.